ನರಿಂಗಾನದ ಲವಕುಶ ಜೋಡುಕರೆ ಕಂಬಳ ಕೂಟೋಡು ನಾಯರ್ದ ಮಲ್ಲ ವಿಭಾಗಡು ಇರುವತ್ತ ಏಳು ಜೊತೆಯಲ್ಲಿ ಕೂಟೋಡು ಪಾಲ್ ಪಡೆದ ಸುರೂತು ಸರ್ತಿದ ಸಾಲು ಐದು ಜೊತೆಯಲ್ಲಿ ಗೊತ್ತೆ ಇರುವತ್ತೆರಡು ಜೊತೆಯಲ್ಲಿ ಇಪ್ಪತ್ತೊಂದು ಸಾಲು ಒತ್ತೆ ಬೋಳದ ಗುತ್ತು ಸತೀಶ್ ಶೆಟ್ಟರ್ನ ಒಂದನೇ ನಂಬರ್ದಲ್ಲಿ ಕಕ್ಕೆಬದು ಪೆಂಗಾಲ್ ಬಾಬು ತನಿಯಪ್ಪ ಗೌಡ್ರಿ ಮಾಡಿ ನಾಗರಾಜ್ ಶೆಟ್ಟರ್ ಒಂದನೇ ನಂಬರ್ದಲ್ಲಿ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರಿಗೆ ಸಜೀಪ ಪಂದ್ಯದ ಗುತ್ತು ಪ್ರವೀಣ ಆಳ್ವರ ಎರಡನೇ ನಂಬರ್ದಲ್ಲಿ ಸಾಲು ನಾರಿಯ ನಡಿಗುತ್ತು ವಿಜೇಶ್ ವೇಣುಗೋಪಾಲ್ ನಾಯ್ಕರ ಒಂದನೇ ನಂಬರ್ದಲ್ಲಿ ಬಂಟ್ವಾಳ ಕಾರಂಬಡೆ ಅರುಣ್ ಕುಮಾರ್ ರೆಗ್ಲ ಎರ್ಮಾಳ್ ರೋಹಿತ್ ಹೆಗ್ಗಡ್ರನ್ನ ಒಂದನೇ ನಂಬರ್ದಲ್ಲಿ ಅನಂತಾಡಿ ಗಣೇಶ್ ನಾರಾಯಣಾಚಾರ್ಯಗಳ ಇರಾ ಸೂತ್ರ ಬೈಲು ಅನಿಲ್ ಚಂದ ಪೂಜಾರ್ನ ಒಂದನೇ ನಂಬರ್ದಲ್ಲಿ ನಾರಿಯ ನಡಿಗುತ್ತು ವಿಜೇಶ್ ವೇಣುಗೋಪಾಲ್ ನಾಯ್ಕರನ್ನ ಎರಡನೇ ನಂಬರ್ದಲ್ಲಿ ಸಜೀಪ ಪಂದ್ಯದ ಗುತ್ತು ಪ್ರವೀಣ ಆಳ್ವರನ್ನ ಒಂದನೇ ನಂಬರ್ದಲ್ಲಿ ಮಾಣಿ ನಾಗರಾಜ್ ಶೆಟ್ಟರ್ನ ಎರಡನೇ ನಂಬರ್ದಲ್ಲಿ ಮರೋಡಿ ಕೆಳಗೆ ನಮ್ಮ ಕೃತೇಶ್ ಅಣ್ಣಿ ಪೂಜಾರ ಎರಡನೇ ನಂಬರ್ದಲ್ಲಿ ಬಂಟ್ವಾಳ ಮಣಿಹಳ್ಳ ಎಂ ಕೊರಕಪ್ಪ ವಂಗೇರಿಗಳ ಶ್ರೀ ಮಹಾಮಾಯಿ ಕಲ್ಲೇರಿ ಪಂಜಿಕುಡಿಯಲ್ಲಿ ಗೊತ್ತು ನಾರಾಯಣ ಪೂಜಾರಿಗಳ ಇರಾ ಸೂತ್ರ ಬೈಲು ಅನಿಲ್ ಚಂದ ಪೂಜಾರನ ಎರಡನೇ ನಂಬರ್ದಲ್ಲಿ ಮರೋಡಿ ಕೆಳಗಿನ ಮನೆ ಕೃತೇಶ್ ಅಣ್ಣಿ ಪೂಜಾರನ ಒಂದನೇ ನಂಬರ್ದಲ್ಲಿ ಕೊಂಡಾಣ ನಡುಕುಮೇರು ಸೋಮನಾಥ ಪ್ರಸನ್ನ ಗುರುವ ವೇದ ಮೇಧಾಂಶರೇಗಳ ಕೌಡೂರು ಬೀಡು ತುಷಾರ್ ಮಾರಪ್ಪಣ್ಣಾರ್ನ ಎರಡನೇ ನಂಬರ್ದಲ್ಲಿಗ್ಲ ಎರ್ಮಾಳ್ ರೋಹಿತ್ ಹೆಗ್ಡೆನ ಎರಡನೇ ನಂಬರ್ದಲ್ಲಿಗ್ಲ ಕೌಡೂರು ಬೀಡು ತುಷಾರ್ ಮಾರಪ್ಪಣ್ಣಾರ್ನ ಒಂದನೇ ನಂಬರ್ದಲ್ಲಿಗ್ಲ ಜಯ ತುಳುನಾಡು ಕಕ್ಕೆಬದು ಪುಂಕಿನಡಿ ಶಶಿಕಲಾ ವಿಠಲ್ ಭಂಡಾರ್ರೆಗ್ಲ
ನಿರೂಪಣೆ ಒಂಜಾತ ಪುದರ್ ಪಡೆಯನ ಒಂಜಿ ಹೆಡ್ ಮಾಸ್ಟರ್ ಏರ್ಕೇನಂದ ಅವು ನಮ್ಮ ಚಾವಡಿ ಬೈಲ್
ಒಂದನೇ ನಂಬರ್ದಲ್ಲಿಗ್ಲ ಇರಾ ಯುವಕ ಮಂಡಲದ ಬೆಳ್ಳಾರಿ ಕುಂಟಪಣಿ ಗೊತ್ತು ಸುರೇಶ್ ಪ್ರಮೋದ್ ಶೆಟ್ಟರ್ಗಳ ಬೋಳದ ಗುತ್ತು ಸತೀಶ್ ಶೆಟ್ಟರ್ನ
ನಲ್ಪ ವರ್ಷದಿಂದ ಕೇಂದ್ರಂಜನ ಒಂಜಿ ಧರ್ಮ ನೇಮದ ಒಂಜಿ ನಿರೂಪಣೆ ಒಂಜಿ ಮಾದರಿ ಅದು ಒಂಜಿ ಕೊಂಡಾಟೋಡು ಬತ್ತಿನಂಜನ ಭಕ್ತರಿಗೆ.